ರಾಜ್ಯದ ಇತಿಹಾಸದಲ್ಲಿ ಗೃಹ ಮಂತ್ರಿಗಳು ಹಾಗೇನೆ ಮುಖ್ಯಮಂತ್ರಿಗಳು ಇಬ್ಬರೂ ಸುಳ್ಳರು ಅಂತೇಳಿ ಕೆಎಸ್ ಈಶ್ವರಪ್ಪನವರು ಕಾಂಗ್ರೆಸ್ನ ವಿರುದ್ಧ ವಾಗ್ದಾಳಿ ನಡೆಸುವಂತ ಕೆಲಸವನ್ನ ಮಾಡಿದ್ದಾರೆ. ಹಾಗೇನೆ ಅದು ಶ್ರೀಕಾಂತ್ ಪೂಜಾರಿ ಪ್ರಕರಣದಲ್ಲಿ ಎಲ್ಲವೂ ಕೂಡ ಗೊತ್ತಾಗಿದೆ. ಶ್ರೀಕಾಂತ್ ಪೂಜಾರಿ ಕೇಸ್ನ FIR ಪ್ರತಿ ಕೋರ್ಟ್ಗೆ ಕೊಟ್ಟಿಲ್ಲ. ಶ್ರೀಕಾಂತ್ ಪೂಜಾರಿಯನ್ನ ಬಂಧಿಸಿದ್ದೇ ದೊಡ್ಡ ಅಪರಾಧ. ಸಿಎಂ, ಗೃಹ ಸಚಿವರ ವಿರುದ್ಧ ಕೆಎಸ್ ಈಶ್ವರಪ್ಪ ವಾಗ್ದಾಳಿಯನ್ನು ನಡೆಸಿದ್ದಾರೆ. ಕೋರ್ಟ್ ಸ್ಪಷ್ಟವಾಗಿ ಹೇಳಿದೆ, 16 ಕೇಸ್ ಶ್ರೀಕಾಂತ್ ಮೇಲೆ ಇರಲಿಲ್ಲ, ಅವ್ರ ಮೇಲೆ ಇದ್ದಿದ್ದು ರಾಮ ಮಂದಿರ ಹೋರಾಟದ ಕೇಸ್ ಮಾತ್ರ. ಬಂಡ ಸಿಎಂ ಮತ್ತು ಬಂಡ ಗೃಹ ಮಂತ್ರಿ ಅಂತ ಹೇಳಿ ರಾಜ್ಯದ ಜನರಿಗೆ ಕ್ಷಮೆ ಕೇಳಬೇಕು ಮುಖ್ಯಮಂತ್ರಿಗಳು ಹಾಗೇನೆ ಗೃಹ ಮಂತ್ರಿಗಳು. ತಪ್ಪು ಮಾಹಿತಿ ನೀಡಿದ ಪೊಲೀಸರ ಮೇಲೆ ಕ್ರಮ ಕೈಗೊಳ್ಳಬೇಕು. ಹಾವೇರಿಯಲ್ಲಿ ಮಾಜಿ DCM KS ಈಶ್ವರಪ್ಪನವರು ಕೊಟ್ಟಿರುವಂತಹ ಹೇಳಿಕೆ. ಇಲ್ಲಿ ಈಶ್ವರಪ್ಪನವರು ಒಂದಿಷ್ಟು ಮಾಹಿತಿಗಳನ್ನ ಅಥವಾ ಒಂದಿಷ್ಟು ಸರ್ಕಾರದ ವಿರುದ್ಧ ಆರೋಪಗಳನ್ನ ಮಾಡುವಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಕೋರ್ಟ್ ಸ್ಪಷ್ಟವಾಗಿ ಹೇಳಿದೆ, 16 ಕೇಸ್ ಶ್ರೀಕಾಂತ್ ಮೇಲೆ ಇಲ್ಲ ಅಂತ ಹೇಳ್ತಿದ್ದಾರೆ. ಹಾಗೇನೆ ಶ್ರೀಕಾಂತ್ ಪೂಜಾರಿ ಕೇಸ್ನ FIR ಪ್ರತಿಯನ್ನ ಕೋರ್ಟ್ಗೆ ಇವರು ಕೊಟ್ಟಿಲ್ಲ. ಶ್ರೀಕಾಂತ್ ಪೂಜಾರಿಯನ್ನ ಬಂಧಿಸಿದ್ದೇ ದೊಡ್ಡ ಅಪರಾಧ ಎನ್ನುವಂಥದ್ದಾಗಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಕೆಎಸ್ ಈಶ್ವರಪ್ಪನವರು.
ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು, ಗೃಹಮಂತ್ರಿಗಳಾದ ಪರಮೇಶ್ವರ್ ಅವರು ನೇರವಾಗಿ ಹೇಳ್ತಾ ಇದ್ದಾರೆ ಭಾರತೀಯ ಜನತಾ ಪಾರ್ಟಿ ಮೇಲೆ, ಈ ಶ್ರೀಕಾಂತ್ ಪೂಜಾರಿ ಅನೇಕ ಕೇಸ್ಗಳಿದ್ದಾರೆ, 16 ಕೇಸ್ಗಳಿದ್ದಾರೆ, ಅವ್ರ ಮೇಲೆ ಕ್ರಮ ತಗೋಬಾರ್ದಾ? ಪರಮೇಶ್ವರ್ ಅವರು ಹೇಳ್ತಾ ಇದ್ದಾರೆ, ಕಾನೂನಿಗೆ ಈ ಮಣ್ಣಿನಲ್ಲಿ ಕಾನೂನಿಗೆ ಬೆಲೆ ಇದೆ, ಹಾಗಾಗಿ ಈ ಮಣ್ಣಿನ ಕಾನೂನಿಗೆ ಭಾರತೀಯ ಜನತಾ ಪಾರ್ಟಿ ಬೆಂಬಲವನ್ನು ಕೊಡಬೇಕು. ಯಾಕೆ ಅವರು ಅಪರಾಧಿಗಳ ಪರವಾಗಿ ನಿಲ್ತಾ ಇದ್ದಾರೆ? ನಾನು ಇಬ್ರಿಗೂ ಒಂದು ಸವಾಲು ಹಾಕ್ತೇನೆ. 16 ಕೇಸನ್ನು ಶ್ರೀಕಾಂತ್ ಪೂಜಾರಿ ಮೇಲೆ ಇದ್ದರೆ ನೀವು ಹೇಳ್ದಂಗೆ ನಾನು ಕೇಳ್ತೇನೆ. ಅವ್ರು ಹೇಳಿದ್ರು ಎಕ್ಸೈಸ್ ಕೇಸ್ಗಳಿದ್ದಾವೆ, ಗೂಂಡಾ ಕೇಸ್ಗಳಿದ್ದಾವೆ, ದೊಂಬಿ ಕೇಸ್ಗಳಿದ್ದಾವೆ, ಈ ರೀತಿ ಊದು ಕೇಳ್ತಾ ಹೋದರು. ಹಾಗಾಗಿ ಆ ವ್ಯಕ್ತಿ ಮೇಲೆ, ಶ್ರೀಕಾಂತ್ ಪೂಜಾರಿನ ಮೇಲೆ ನಾವು ಕೇಸ್ ಹಾಕಿದ್ದೀವಿ ಮತ್ತು ಅವರು ಬಂಧನಕ್ಕೆ ಒಳಗಾಗಿದ್ದಾರೆ. ಶ್ರೀಕಾಂತ್ ಪೂಜಾರಿ ಮೇಲೆ ಇರೋದು ಈ ಎಲ್ಲ ಕೇಸುಗಳು ಕೂಡ ಡಿಸ್ಮಿಸ್ ಆಗಿದೆ, ಖುಲಾಸೆ ಆಗಿದೆ. ಒಂದೇ ಒಂದು ಕೇಸ್ ಉಳಿದಿದೆ, ಆ ಕೇಸ್ ನಡೀತಾ ಇದೆ. ಆ ಕೇಸ್ಗೂ ಕೂಡ ಇವರು FIR ಹಾಕಿಲ್ಲ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಬೇಕಾದ್ರೆ. ಆ ಕೇಸ್ಗೂ ಕೂಡ ಯಾರು ಕಂಪ್ಲೇಂಟು ಕೊಟ್ಟಿಲ್ಲ.
ಈ ರೀತಿ ಸುಳ್ಳು ಆಪಾದನೆಗಳು. ನಾವು ಮುಂಚೆಯಿಂದಲೇ ಸುಳ್ಳು ರಾಮಯ್ಯ ಅಂತ ಕರಿತಾ ಇದ್ದೀವಿ ಸಿದ್ದರಾಮಯ್ಯನವರಿಗೆ. ಸುಳ್ಳು ರಾಮಯ್ಯನ ಗರಿ ಇನ್ನೊಂದು ಸೇರ್ತು. 16 ಕೇಸಿದೆ, 16 ಕೇಸಿದೆ. ಹಿಂದೂ ಆದ ತಕ್ಷಣ ಬಿಟ್ಬಿಡ್ಬೇಕಾ? ಹಿಂದೂ ಕರಸೇವಕ ಅಂದ ತಕ್ಷಣ ಬಿಟ್ಬಿಡ್ಬೇಕಾ? ರಾಮ ಕರಸೇವಕ ಅಂದ ತಕ್ಷಣ ಅವ್ರ ಮೇಲೆ ಕೇಸ್ ಹಾಕ್ಬಾರ್ದಾ? ಜೈಲಿಗೆ ಕಳಿಸ್ಬಾರ್ದಾ? ಸಿದ್ದರಾಮಯ್ಯನವರೇ, ನೀವು 14 ಕೇಸಿದ್ದರೆ ನಾನು ರಾಜ್ಯದ ಜನರ ಕ್ಷಮೆ ಕೇಳ್ತೇನೆ, ಇಲ್ಲ ಅಂದರೆ ಸುಳ್ಳು ಆಪಾದನೆ ಮಾಡ್ತಾ ಇದ್ದೀರಲ್ಲ ಪರಮೇಶ್ವರ್ ಮತ್ತು DK ಮೊನ್ನೆ ಸಿದ್ದರಾಮಯ್ಯನವರು ರಾಜ್ಯ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.